ಇದು ನಿಜಾನೂ ಪವಾಡ ಇದೆ ಸರ್. ಇದನ್ನ ಯಾರು ಬರಿತಾ ಇಲ್ಲ, ಯಾರು ಹೇಳ್ತಾ ಇಲ್ಲ, ಏನಿಲ್ಲ. ನನ್ನ ಮನಸ್ಸಲ್ಲಿ ನಾನು ಬೇಡ್ಕೊಂಡು ಅಮ್ಮನವ್ರ ಹತ್ರ ಮುಂದೆ ಹೋಗಿ ನಾನು ನಿಂತ್ಕೊಂಡೆ. ಅಮ್ಮನವರೇ ಇದನ್ನ ಬರೆದು ತೋರಿಸಿದ್ದು. ಇದು ಪವಾಡನೇ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಆದ್ರೆ
ನನ್ನ ಪ್ರಶ್ನೆ ಏನಂತ ಯಾರಿಗೂ ಹೇಳಿರ್ಲಿಲ್ಲ ನಾನು. ಆದರೆ ನನಗೆ ತುಂಬಾ ಇಷ್ಟ ಆಯಿತು. ಆದರೆ ನನ್ನ ಕರೆಕ್ಟಾಗಿ ನನ್ನ ಸಮಸ್ಯೆ ಏನಂತ ಅವರು ಅಮ್ಮನವರೇ ಬರೆದು ನನಗೆ ಹೇಳಿದ್ದು. ಆದರೆ ನನಗೆ ಭಾಳ ಒಳ್ಳೆ ನಾನು ಕೆಲವು ಕಡೆ ಹೋಗಿದ್ದೆ ಮುಂಚೆ, ಆದರೆ ನನಗೆ ಅಲ್ಲಿ ಇಷ್ಟ ಆಗಿರಲಿಲ್ಲ. ಆದರೆ ಇದು ನಿಜ ಅಂತ ನನಗೆ ಕನ್ಫರ್ಮ್ ಆಯಿತು. ನಾನು ಇದನ್ನ ನನಗೆ ಯಾರು ಹೇಳ್ಕೊಟ್ಟಿಲ್ಲ, ನನ್ನ ಮನಸಾರೆ ನಾನು ಹೇಳ್ತಿರೋದು.
ನಮ್ದು ಬೇಡಿಕೆ ಇತ್ತು ನಮ್ಮ ಮನ್ಸಲ್ಲೇನೆ, ದೇವ್ರು ಬರೆದು ತೋರಿಸ್ತು ನಿಮ್ದು ಎಷ್ಟು ಬೇಡಿಕೆ ಇದೆ ಅಂತ. ನಮ್ದು 4 ಬೇಡಿಕೆ ಇತ್ತು. ಒಂದು ನಮ್ದು ಒಂದು ಸೈಟ್ ಪ್ರಾಬ್ಲಮ್ ಇದೆ, ಇನ್ನೊಂದು ನನ್ನ ಮಗನ ಸ್ವಲ್ಪ ಆರೋಗ್ಯ ಪ್ರಾಬ್ಲಮ್ ಇದೆ, ಪ್ಲಸ್ ನಮ್ಮ ಮಿಸ್ಸಸ್ಗೂ ಆರೋಗ್ಯ ಸ್ವಲ್ಪ ಸಮಸ್ಯೆ ಇದೆ, ಇನ್ನೊಂದು ನಮಗೆ ಸ್ವಲ್ಪ ದುಡ್ಡು ಅಮೌಂಟ್ ಬರ್ಬೇಕು, ಯಾರೋ ಇಸ್ಕೊಂಡಿದ್ದಾರೆ ಫ್ರೆಂಡ್ಶಿಪ್ ಅಲ್ಲಿ, ಇದರಲ್ಲಿ ಕೊಟ್ಟಿಲ್ಲ. ಹಂಗಾಗಿ 4 ಸಮಸ್ಯೆಯಿಂದ ಇದ್ದೆ ನಾನು. ನೋಡೋಣ ಅಂತೇಳಿ ಹಂಗೆ ಮನ್ಸಲ್ಲಿ ಅನ್ಕೊಂಡೆ, ಮಾರ್ಕ್ ಮಾಡಿ ತೋರಿಸ್ತು. ಅದನ್ನ ಕರೆಕ್ಟಾಗಿ ಸೈಟಿಂದೂ ತೋರಿಸ್ತು, ಮನೆ ಅಂತ ತೋರಿಸ್ತು, ಪ್ಲಸ್ ಆರೋಗ್ಯದ್ದು ತೋರಿಸ್ತು, ಆಮೇಲೆ ಹಣಕಾಸಿಂದು ತೋರಿಸ್ತು. ನಾಲ್ಕನೇ ಮಿಸ್ಸಸ್ತು ಪ್ರಾಬ್ಲಮ್ ಆರೋಗ್ಯದ ಅಂತೇಳಿ ನಿಂಬೆಹಣ್ಣು ಪೂಜೆ ಮಾಡಿ ಕೊಟ್ಟಿದ್ದೆ. ಮನೇಲಿ ಇಟ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಬರುವಾಗ ಪೂಜೆ ಮಾಡ್ಕೊಂತ ತಗೊಂಬಂದು ನಾನು ಏನು ಅನ್ಕೊಂಡಿದ್ದೆ ಮನ್ಸಲ್ಲಿ ಅದೇ ಥರ ಬರುತ್ತೆ ತೋರಿಸಿದೆ. ನಾವು ನಿಜವಾಗ್ಲೂ ಅದು ಇನ್ಸ್ಟಾಗ್ರಾಮ್ ನೋಡಿದ್ರಿಂದ ನಮಗೂ ಒಂದು ಇದಾಗಿದೆ. ಇಲ್ಲಿ ಅನ್ನದಾನ ಎಲ್ಲ ಸಮರ್ಪಣೆ ಮಾಡ್ತಾರೆ, ಚೆನ್ನಾಗಿದೆ. ದೋಣಿ ಸೇವೆ ಮಾಡಿದ್ರು ಮಧ್ಯಾಹ್ನ. ತುಂಬಾನೇ ಏನೋ ಒಂಥರ ಇಲ್ಲಿ ಬಂದಾಗ ಮನ್ಸಿಗೆ ಏನೋ ಒಂಥರ ಸಮಾಧಾನ. ಪರವಾಗಿಲ್ಲ, ಅಲ್ಲಿಂದ ಇಷ್ಟು ದೂರ ನಾವು ಬಂದಿದ್ದೀವಿ, 105 ಕಿಲೋಮೀಟರ್ ಇಂದ ಬಂದಿದ್ದಕ್ಕೂ ಏನೋ ಒಂದು ಮನ್ಸಿಗೆ ಸಮಾಧಾನ ಆಗಿದೆ.